ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇದು ಬೆಳಗ್ಗೆ, ಶುಕ್ರವಾರ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದೆ. ಹೋದ ಸತಿ ಫಸ್ಟ್ನೇ ವಾರ ದೀಪ ಹಚ್ಚಿದ್ನಲ್ಲ ಅದು, ಇದು ಎರಡನೇ ವಾರದ್ದು.
ಸರಿ ನೋಡಿ, ಈಗ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಅಮ್ಮ ನೋಡ್ಬೇಕು.
ನನ್ನ ಮಗಳು ಈಗ ಬರ್ತಾವಳು ನೋಡಿ ಸ್ಕೂಲಿಂದ.
ಅಮ್ಮ ನೋಡ್ಬೇಕು.
ಬೇಕು ನೋಡ್ಬೇಕಂತೆ ನೋಡಿ ಎಲ್ಲ.
ಎಷ್ಟು ದಪ್ಪದೈತೆ.
7 ಗಂಟೆ ಫ್ರೆಂಡ್ ಟೈಮು. ಏನು ಮಾಡೋದು, ದಿನ ನಾನು ಇಷ್ಟೊತ್ತಿಗೆ ಹೋಗೋದು ಕೆಲಸದಿಂದ. ಹೋಗಿ ಅಡುಗೆ ಮಾಡಬೇಕು, ಅಡುಗೆ ಮಾಡುವಾಗ ತೋರಿಸ್ತೀನಿ, ಓಕೆನಾ? ನೋಡಿ, ನಮ್ಮ ಮನೆ ಹತ್ರ ರೋಡ್ ಜಾಮ್ ಮಾಡಿಬಿಟ್ಟು ಏನೋ ಲಾರಿ ಬಂದಿದೆ.
ಮನೆ ಕಟ್ತಿದ್ದಾರೆ.
ಏನೋ ಇಟ್ಟಿಗೆನ ಏನೋ ಇಳಿಸ್ತಾರೆ, ಪಕ್ಕದಲ್ಲಿ ಮನೆ ಕಟ್ತವ್ರೆ ಅದಕ್ಕೆ.
ಕಲ್ಲುಗಳು.
ನೋಡಿ, ನಮ್ಮ ಮನೆ ಬಾಗ್ಲು ಹಾಕಿದ್ರು ನೋಡಿ. ಸ್ವಸ್ತಿಕ್ ಓಂ ತ್ರಿಶೂಲ ಎಷ್ಟು ಚೆನ್ನಾಗಿ ಬರ್ದಿದ್ದೀನಿ. ಇದೊಂದು ದೃಷ್ಟಿ ಗಣೇಶ. ರಂಗೋಲಿ ಚೆನ್ನಾಗಿ ಹಾಕಿದ್ದೀನಾ? ತೆಗಿ ಬಾ ಬೇಗ. ನೋಡಿ, ಹಿಂಗೆ ಬಾಗ್ಲು ನೀರು ಹಾಕ್ಬಿಟ್ಟು ಯಾವತ್ತೂ ಅಷ್ಟೇ ನಾವು ಬಾಗ್ಲು ತೆಗಿಬೇಕು ಮತ್ತು ಲೈಟ್ ಹಾಕಬೇಕು ಅಲ್ಲ ಮನ್ಯ?
ಹ್ಞೂ.
ಏನು?
ಫ್ರೆಂಡ್ಸ್, ಮೀಶೋದಿಂದ ಬಟ್ಟೆ ತಂದಿದ್ದೀನಿ, ತೋರಿಸ್ತೀನಿ.
ನೋಡಿ ಫ್ರೆಂಡ್, 7 ಗಂಟೆಗೆ ಬಿಟ್ಟರು, ಬರೋ ಅಷ್ಟರಲ್ಲಿ ನೋಡಿ 7:20 ಆಗೇ ಹೋಯ್ತು. ನೋಡಿ ನೋಡಿ, ಮೀಶೋದಲ್ಲಿ ಒಂದು ಫ್ರಾಕ್ ಆರ್ಡ್ರ್ ಮಾಡಿದ್ದೆ ಹೊಸ ವರ್ಷಕ್ಕೆ ಅಂದ್ಬಿಟ್ಟು. ಹೊಸ ವರ್ಷಕ್ಕೆ ಹಾಕೊಳ್ಳಿ ನನ್ನ ಮಗಳಂತ ಬುಕ್ ಮಾಡಿದ್ದೆ, ಇವತ್ತು ಬಂದಿದೆ ಫ್ರೆಂಡ್. ನೋಡಿ, ನಮ್ಮ ಫ್ಯಾಕ್ಟ್ರಿ ಥ್ರೆಡ್ಡೆಲ್ಲ ಅವ್ನ ಯೂನಿಫಾರ್ಮ್ ಎಲ್ಲ ಹೆಂಗೆ ಮೆತ್ಕೊಂಡೈತಿ. ಬರೀ 200 ರೂಪಾಯಿ ಫ್ರೆಂಡ್ ಇದು. ನಿಜವಾಗ್ಲೂ ಚೆನ್ನಾಗಿತ್ತು, ನಿಜ ನೋಡೋಕ್ಕೂ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಒಂಥರ ಎಕ್ಸ್ಪೆಂಡ್ ಆಗುತ್ತೆ ಬಟ್ಟೆ, ಚೆನ್ನಾಗಿದೆ. ಇಟ್ಕೊ ನೀಟಾಗಿ ನಿನಗೆ. ಕೇವಲ 200 ರೂಪಾಯಿ ಫ್ರೆಂಡ್. ಇನ್ನೇನು ಮಾಡೋದು, ಸಂಕ್ರಾಂತಿ ಹಬ್ಬಕ್ಕೆ ಹಾಕೋದಷ್ಟೆ.
ಕೇವಲ ಮಾತ್ರ ಶಾಪ್ಸ್ ಎಲ್ಲಿ ಸಿಗಲಾಗಿದೆ.
ಚೆನ್ನಾಗಿದೆಯಾ? ಕಲರ್ ಚೆನ್ನಾಗಿದೆ. ಅವಳು ವೈಟ್ ಇದ್ದಾಳಲ್ಲ ನನ್ನ ಮಗಳು, ಅದಕ್ಕೆ ಬ್ಲೂಲ್ ತೊಗೊಂಡೆ. ಇನ್ಯಾವುದೂ ಕಲರ್ ಇರಲಿಲ್ಲ, ಇದೊಂದೇ ಇದ್ದಿದ್ದು ತೊಗೊಂಡೆ. ಚೆನ್ನಾಗಿದೆ ಒಟ್ಟಿನ.
ಬ್ಲೂ ಪಿಂಕ್ ಇತ್ತು ತಾನೇ ನಾವು ಸರ್ಚ್ ಮಾಡಿದಾಗ?
ಇಲ್ಲ, ಇದೊಂದೇ ಇದ್ದಿದ್ದು. ಚೆನ್ನಾಗಿದೆಯಾ? ಕೆಲವೊಂದೊಂದು ಚೆನ್ನಾಗಿರುತ್ತೆ ಬಟ್ಟೆ, ಕೆಲವೊಂದೊಂದು ಚೆನ್ನಾಗಿರಲ್ಲ. ನಾನು ನೋಡ್ಬಿಟ್ಟು ಆರ್ಡ್ರ್ ಮಾಡ್ಕೋಬೇಕಷ್ಟೇ ಫ್ರೆಂಡ್. ಪರವಾಗಿಲ್ಲ, 200 ರೂಪಾಯಿಗೆ ಇನ್ನೆಂಥ ಕ್ವಾಲಿಟಿ ಬರುತ್ತೆ. ಹಬ್ಬ ಅಂದ್ಬಿಟ್ಟು ಒಂದಿನ ಹಾಕೊಂಡ್ರೆ ಸಾಕು ಅಲ್ವಾ? ಓಕೆ,
ಚೆನ್ನಾಗಿರೋ ಬಟ್ಟೆ.
ಹೋಗಿ ಯೂನಿಫಾರ್ಮ್ ಚೇಂಜ್ ಮಾಡೋ. ನೋಡಿ ಫ್ರೆಂಡ್, ಕರೆಕ್ಟ್ ಫಿಟ್ಟಿಂಗ್, ಚೆನ್ನಾಗಿ ಕಾಣಿಸ್ತಿದೆಯಾ ಕಲರು? ಚೆನ್ನಾಯ್ತಾನೆ? ಚೆನ್ನಾಯ್ತಾ ಚೆನ್ನಾಗಿಲ್ವಾ? ತಿರ್ಗಿಂದೆ ಎಲ್ಲ ನಿಜ ಚೆನ್ನಾಗಿದೆ ಫ್ರೆಂಡ್, ಏನು ಲಾಸ್ ಇಲ್ಲ, 200 ರೂಪಾಯಿಗೆ ಲಾಸ್ ಇಲ್ಲ. ಮುಂದೆ ತಿರುಗಿ ಪರವಾಗಿಲ್ಲ, ತೊಗೋಬೋದು 200 ರೂಪಾಯಿಗೆ. ಇನ್ನೊಂಚೂರು ಹಿಂದಕ್ಕೆ ಹೋಗು. ಖುಷಿ. ಇಂಥರ ಹೊಸ ಹೊಸವೇನಂತ ತಂದು ಕೊಟ್ಬಿಟ್ರೆ ಹಬ್ಬ ಅಲ್ವಾ ನಿನಗೆ?
ನಾಳೆ ಇದಾಕೆ, ನಾಳೆ ಇದೆ.
ಆ ಹಬ್ಬಕ್ಕೆ ಹಾಕೊಳ್ಳೋ ಇಟ್ಕೋ. ನೀನು ನ್ಯೂ ಇಯರ್ಗೆ ಹಾಕೊಳ್ಳಿಲ್ವಲ್ಲ, ನ್ಯೂ ಇಯರ್ಗೆ ಹಾಕೊಳ್ಳಿಲ್ವಲ್ಲ, ಹಬ್ಬಕ್ಕೆ ಹಾಕೋ ಅಂದೆ.
ಹಬ್ಬಕ್ಕೆ ನನ್ನ ಬಟ್ಟೆ ಕೊಡಿಸುವಂತೆ
ನೋಡ್ದಾ ನಿನ್ನ ಕೊಬ್ಬು?
ಕೊಡಿಸುವಂತೆ ವಿಡಿಯೋ ಮಾಡಿ.
ನೋಡಿ ಫ್ರೆಂಡ್ ಹೆಂಗೆ ಹೇಳ್ತಾಳೆ ನೋಡಿ. ಕೂತಿದ್ದೀನಿ, ಬಂದು ಕಾಫಿ ಮಾಡಬೇಕು. ನನ್ನ ಮಗಳಿನ ಯೂನಿಫಾರ್ಮು ಚೇಂಜ್ ಮಾಡಿದ್ಲು, ಚೇಂಜ್ ಮಾಡಾಯಿತು.
ಇದೇ ಬಟ್ಟೆ ಹಾಕತ್ತೀನಪ್ಪ.
ನಾನು ಮೊನ್ನೆ ಸಪೋಟ ತಗೊಬಂದೆ 4 ದಿನದಿಂದ. ಆ ಸಪೋಟನ ಅಕ್ಕಿ ಡಬ್ಬದಲ್ಲಿ ಹಾಕಿ ಇಕ್ಕಿದ್ದೀನಿ, ಅದು ನೆನಪೇ ಬಂದಿಲ್ಲ ಫ್ರೆಂಡ್. ಇವಾಗ ನೋಡಬೇಕು. ಮಧ್ಯಾಹ್ನ ಏನೋ ವೀಡಿಯೋ ನೋಡ್ತಾ ಇದ್ದೆ, ಅವಾಗ ಸಪೋಟ ಹಣ್ಣು ನೆನಪಾಯಿತು, ಅವಾಗ ಫ್ಲ್ಯಾಶ್ ಆಯಿತು, ಅಯ್ಯೋ ಅಕ್ಕಿ ಡಬ್ಬದಲ್ಲಿ ಸಪೋಟ ಹಣ್ಣು ಇಟ್ಟಿದ್ದೀನಲ್ಲ, ನೋಡೇ ಇಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ನೋಡ್ತೀನಿ ಏನಾಗಿದೆ ಅಂತ.
ನಾನೇ ತೋರಿಸ್ತೀನಿ.
ಲೈಟ್ ಹಾಕಿ ಅಡುಗೆ ಮನೆ,
ಎಲ್ಲ ಅಲ್ಸೋಗೈತೆ,
ಅಡುಗೆ ಮನೆ ಲೈಟ್ ಹಾಕಿ.
ಚೆನ್ನಾಗಿರುತ್ತೆ.
ಎಲ್ಲ ಪಾತ್ರೆ ತೊಳೆದು ಎಲ್ಲ ಮಾಡೋಗಿದೆ. ಇವತ್ತು ಸಾಂಬಾರು ಬೆಳಗ್ಗೆನೆ ಮಾಡೋಗಿದ್ದೆ, ಸಾಂಬಾರು ಮಾಡಿ ದೋಸೆ ಮಾಡಿದ್ದೆ. ಸಾಂಬಾರು ಚಿಂತೆ ಏನಿಲ್ಲ. ಏನಾಗಿದೆ? ಅಯ್ಯೋ ಹಣ್ಣಾಗ್ಬಿಟ್ಟಿದೆ ಫ್ರೆಂಡ್, ಚಿಕ್ಬಿಟ್ಲು ನೋಡಿ ಹೆಂಗಾಯ್ತು.
ಹೆಚ್ಚಿಕ್ಕಿತ್ತು
ನಂಗೆ ತುಂಬ ಇಷ್ಟ ಸಪೋಟ ಹಣ್ಣು, ಸೀತಾಫಲ ಹಣ್ಣು. ಅದು ಹಣ್ಣಾಗಿದೆಯಾ?
ಹಣ್ಣಾಗೈತೆ,
ಎಲ್ಲ ಹಣ್ಣಾಗಿದೆ ಫ್ರೆಂಡ್ ನೋಡಿ, ಎಷ್ಟಿಷ್ಟು ಅಪ್ಪ
ಹಣ್ಣಾಗೈತೆ.
ತೆಗಿ ಎಲ್ಲನೂ ಆಚೆ
ಇದು ಸಖತ್ ಹಣ್ಣಾಗದೆ,
ನೋಡಿ. ಈ ಥರ ಅಕ್ಕಿ ಡಬ್ಬದಲ್ಲಿ ಹಾಕಿ ಇಕ್ಕಿದ್ದೆ, ಸೈಡ್ ಬಿಡು ನೋಡಿ, ಆ ಥರ ಅಕ್ಕಿ ಡಬ್ಬದಲ್ಲಿ ಹಾಕಿ ಇಕ್ಕಿದ್ದೆ, ಮರ್ತೇ ಬಿಟ್ಟಿದ್ದೀನಿ ಒಂದು ವಾರ ಆಯ್ತು.
ಇದು ಹಣ್ಣಾಗೈತೆ.
ಎಲ್ಲ ತೆಗ್ಬಿಡಾಚೆ.
ಅಷ್ಟೇನಾ? ಬಾಯಲ್ಲಿ ನೀರು ಬರ್ತಿದ್ಯೋ ಹೇಳ್ಬಿಡಿ, ಕಮೆಂಟ್ ಬಾಕ್ಸಲ್ಲಿ ಬಿಡಿ, ಹೇಳ್ತೀನಿ.
ಸಪೋಟ ಹಣ್ಣಿಗೆ ಯಾರಿಗಾರ ಬಾಯಲ್ಲಿ ನೀರು ಬರುತ್ತಾ?
ಯಾಕಮ್ಮ ನೀವು ಬರ್ತೈತಿ ಕಣವ.
ದಡ್ಡಿ ಥರ ಮಾತಾಡ್ತಾಳೆ. ಮುಚ್ಚು ಎದ್ದೇಳು, ಕಾಫಿ ಕುಡಿಬೇಕು. ಕಾಫಿ ಕುಡ್ದು ಸಾಂಬಾರು ಟೆನ್ಷನ್ ಇಲ್ಲ, ಸಾಂಬಾರು ಬೆಳಗ್ಗೆನೆ ಮಾಡೋಗಿದ್ದೀನಿ.
ಫ್ರೆಂಡ್ಸ್, ದೋಸೆಗೆ ಆ ಸಾಂಬಾರು ತಿಂದ್ಬಿಟ್ರೆ ಸ್ವರ್ಗ ಸ್ವರ್ಗ.
ದೋಸೆಗೆ ಕಾಬೂನ್ ಕಡಲೆಕಾಳು ಮತ್ತು ಬಟಾಣಿ ಮೂರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೆನೆಸಿದ್ದೆ, ನೈಟೇ ನೆನೆಸಿದ್ದೆ. ಬೆಳಗ್ಗೆ ಎದ್ದು ಅದ್ರದ್ದು ಸಾಂಬಾರು ಮಾಡಿದ್ದೆ, ಮಸಾಲೆ ಇಟ್ಟು. ದೋಸೆ ಒಳ್ಳೆ ಕಾಂಬಿನೇಷನ್ ಅಂತ ದೋಸೆ ಇಟ್ಟು ಇತ್ತು ಅಂದ್ಬಿಟ್ಟು ನಿಜ ಚೆನ್ನಾಗಿತ್ತು. ನಂಗೆ ತುಂಬ ಇಷ್ಟ ಆ ಥರ ಕಾಳು ಸಾಂಬಾರು ತುಂಬ ಇಷ್ಟ. ನೋಡಿ ಮಾಡಿದ್ದೀನಿ
ಅದು ಇಡ್ಲಿಗೆ ಮತ್ತೆ ಇದಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಒಟ್ಟು
ನೋಡಿ
ಬಾರಮ್ಮ ತಿನ್ನೋಣ.
ಇದಕ್ಕೆ ಇವಾಗ ಬಿಸಿ ಬಿಸಿ ಮುದ್ದೆ ಮಾಡಿ ತಿಂದರೆ.
ಅನ್ನ
ಅನ್ನ ಎಲ್ಲ ಏನು ಮಾಡಲ್ಲ ಫ್ರೆಂಡ್, ನೈಟ್ ಬೆಳಗ್ಗೆ ಅಷ್ಟೇ.
ಯಾಕಮ್ಮ?
ಯಾವಾಗಾರ ಒಂದೊಂದು ಟೈಮ್ ಅಷ್ಟೇ. ಈಗ ಅನ್ನ ಏನು ಮಾಡಲ್ಲ, ಬರೀ ಮುದ್ದೆ ಮಾಡ್ತೀನಿ. ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿಬೇಕು ಫ್ರೆಂಡ್, ಓಕೆನಾ? ನೋಡಿ, ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು ಫ್ರೆಂಡ್. ಇದೂ 200 ರೂಪಾಯಿ ಇರ್ಬೇಕು ಅನ್ಸುತ್ತೆ. ಹಾಂ, 200 ರೂಪಾಯಿನೇ. ನೋಡಿ, ಇದು ಸೂಪರಾಗಿದೆ. ಮಕ್ಳುಗಳಿಗೆ, ಹೆಣ್ಮಕ್ಳುಗಳ ಫ್ರಾಕ್ಗಳು ಚೆನ್ನಾಗಿ ಕಾಣಿಸುತ್ತೆ. ತಗೋ, ಹೋಗಿ ತಗೋಬೇಕು ಹಾಲು ಬೇಗ.
ನೀನು ಬಾ.
ಏ ಹೋಗಮ್ಮ, ನನಗಾಗಲ್ಲ. ಹಾಲಿಲ್ಲ ಫ್ರೆಂಡ್. ಬೆಳಗ್ಗೆ ಇವತ್ತು ನಾನು ಬೆಳಗ್ಗೆ ಕಾಫಿನೇ ಕುಡ್ದಿಲ್ಲ. ಶುಕ್ರವಾರ ವಾರ ಮಾಡೋ ಅಷ್ಟರಲ್ಲೇ ಟೈಮ್ ಆಗೋಯ್ತು ನೋಡಿ. ದೇವರ ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಬೆಳಗ್ಗೆ ಟೈಮ್ ಆಗೋಯ್ತು. ಅದಕ್ಕೆ ಬೆಳಗ್ಗೆ ಕಾಫಿನೂ ಮಾಡಿಲ್ಲ, ಹಂಗೆ ಕುಡ್ದಿಲ್ಲ, ಹಂಗೆ ಹೋಗಿದ್ದೀನಿ ಇವತ್ತು ಕೆಲಸಕ್ಕೆ. ಒಂದು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಿತ್ತು, ದೀಪ ಹಚ್ಚೋಕ್ಕೆ ಎಲ್ಲ ಮಾಡಿ ಹೋಗೋಷ್ಟರಲ್ಲಿ ಲೇಟ್ ಆಯ್ತು ಇವತ್ತು. ಹಂಗೂ 10:30 ಹಾಗೆ ಹೋಯ್ತು ಕೆಲಸಕ್ಕೆ. ಹೋಗು ಬೇಗ.
ನೀನು ಬಾ.
ಓಕೆ ಫ್ರೆಂಡ್, ಹಾಲು ತಂದೆ, ಕಾಫಿ ಇಟ್ಟಿದ್ದೀನಿ. ತಿನ್ನೋಕ್ಕೆ ಸ್ನ್ಯಾಕ್ಸು ನೋಡಿ, ಕಡಲೆ ಬೀಜ ತಂದಿದ್ದೀನಿ. ಕೆಲ್ಸದಿಂದ ಬಂದ ತಕ್ಷಣ ಏನೋ ತಿನ್ನಬೇಕು ಫ್ರೆಂಡ್, ಹೊಟ್ಟೆ ಹಸಿವಾಗ್ತಾ ಇರುತ್ತಲ್ವ. ಏನೇನೋ ಸ್ವಲ್ಪ ಈ ಥರ ಇದು ತುಂಬ ಒಳ್ಳೇದು ಕಡಲೆ ಬೀಜ. ಬೇರೆ ಅವೆಲ್ಲ ಚೋಚ ಅವೆಲ್ಲ ತಿನ್ನಬಾರ್ದು. ಇದು ಕಡಲೆ ಬೀಜ ನೋಡಿ ತುಂಬ ಒಳ್ಳೇದು, ವಿಟಮಿನ್ಸ್ ಇರುತ್ತೆ, ಶಕ್ತಿ ಬರುತ್ತೆ ನೋಡಿ. ಕಡಲೆ ಬೀಜ ಎಷ್ಟು ತಿಂದರೆ ಒಳ್ಳೇದು ಫ್ರೆಂಡ್. ಅದಕ್ಕೆ ತಿನ್ನೋಕೆ ಇದಾರೆ ಹೊಟ್ಟೆ ತುಂಬಿ ಅಂದ್ಬಿಟ್ಟು ಇದನ್ನು ತಗೊಂಡೆ. ಕಾಫಿ ಮಾಡ್ಕೊಂಡು ಕೊಟ್ಬಿಟ್ರೆ ಮತ್ತೆ ಇದ್ರ ಜೊತೆಗೆ ಸಖತ್ತಾಗಿರುತ್ತೆ. ಸಾಂಬಾರು ಬಿಸಿ ಇಟ್ಟಿದ್ದೀನಿ.
ನೋಡಿ, ಕಾಫಿ ಮಾಡಿ ಆಮೇಲೆ ಕಡಲೆಬೀಜ ಎರಡೂ ತಿಂತಾಯಿದ್ರೆ ಕಾಂಬಿನೇಷನ್ ಚಳಿಗೆ ಚೆನ್ನಾಗಿರುತ್ತೆ. ಆಮೇಲೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಇದು ಕಾಫಿ ಕುಡ್ದು ಇನ್ನೇನು ಅಡುಗೆ ಮಾಡಿಲ್ಲ. ಇದಾಗಲೇ 10 ಗಂಟೆ ಆಗಿತ್ತು. ಸ್ವಲ್ಪ ಪೀಸೆಲ್ಲ ಮಾಡಿ ಕೆಲಸ ಮಾಡಿ ನಾನು ಆಮೇಲೆ ಒಂದು 10 ಗಂಟೆಗೆ ಮುದ್ದೆ ಮಾಡೋಣ ಅಂದ್ಬಿಟ್ಟು, ಸಾಂಬಾರಿತ್ತಲ್ಲ ಬರೀ ಮುದ್ದೆ ಒಂದು ಮಾಡೋಣ, ರೈಸ್ ಏನು ಬೇಡ ಅಂತ ಅಂದ್ಬಿಟ್ಟು ಬರೀ ಮುದ್ದೆ ಒಂದು ಮಾಡಿದೆ ನಾನು. ಬಿಸಿ ಬಿಸಿ ಮುದ್ದೆ ಸಾಂಬಾರ್ಗೆ ಒಳ್ಳೆ ಸೂಪರ್ ಕಾಂಬಿನೇಷನ್ ಆಗಿತ್ತು. ಆಮೇಲೆ ಊಟನೂ ಎಲ್ಲ ಮಾಡಿ ಆಮೇಲೆ ಒಂದು ರೌಂಡು ವಾಕ್ ಹೋಗಿ ಬಂದ್ವಿ. ಅದೇನೋ ಅಭ್ಯಾಸ ಆಗಿಬಿಟ್ಟಿದೆ ಫ್ರೆಂಡ್, ವಾಕ್ ಮಾಡಲೇಬೇಕು. ಎಷ್ಟೇ ಚಳಿ ಇರಲಿ ಏನೇ ಇರಲಿ, ಚಳಿಯಂತೂ ಸಿಕ್ಕಾಪಟ್ಟೆ ಇದೆ. ಈಗ ಒಂದು ವಾರದಿಂದ ಬೇಜಾನ್ ಚಳಿ ಇದೆ. ಆದರೂ ಏನು ಮಾಡೋಕ್ಕಾಗಲ್ಲ, ಚಳಿಗೆ ವಾಕ್ ಮಾಡಲೇಬೇಕು. ನೋಡಿ, ಊಟಕ್ಕೂ ಬಿಸಿನೀರೇ ನಾವು ಯೂಸ್ ಮಾಡೋದು, ತಣ್ಣೀರು ಯೂಸ್ ಮಾಡೋದೇ ಇಲ್ಲ ನೋಡಿ. ಆಮೇಲೆ ಬಿಸಿ ಬಿಸಿ ಮುದ್ದೆ ಸಾಂಬಾರು ತಿಂದ್ವಿ.
ತಿಂದ್ಬಿಟ್ಟು ಸಖತ್ತಾಗಿತ್ತು. ಪ್ಲೀಸ್ ನನ್ನ ವೀಡಿಯೋ ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಮಾಡ್ತೀನಿ ಅಂತನಾದ್ರು ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಂದು ಯೂಟ್ಯೂಬರ್ ಆಗಬೇಕು ಅನ್ನೋ ತುಂಬ ಆಸೆ ಪಟ್ಟಿದ್ದೀನಿ ನಾನು. ಒಂದೊಂದು ವರ್ಷ ಆಯ್ತು ಅಲ್ಲೇ ಯೂಟ್ಯೂಬ್ ಓಪನ್ ಮಾಡಿ, ಹೋದ ವರ್ಷ ಜನ್ವರಿಗೆ. ಈ ವರ್ಷಕ್ಕೆ ಒಂದು ವರ್ಷ ಆಯಿತು. ಒಂದು 266 ಜನ ನನಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಪ್ಲೀಸ್ ಪ್ಲೀಸ್ ನೀವು ಇನ್ನೂ ನೋಡಿ ನನಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಬಿಗ್ ಬಾಸ್ ನೋಡಿಕೊಂಡು ಊಟ ಮಾಡ್ತಾಯಿದ್ವಿ. ಇವಳೊಬ್ಳು ಬಂದಳು ತರಲೆ, ವೀಡಿಯೋ ಮಾಡ್ತಾಯಿದ್ದೀರಾ ವೀಡಿಯೋ ಮಾಡ್ತಾಯಿದ್ದೀರಾ ಅಂತ ಫೋನ್ ನೋಡೋಕ್ಕೆ ಬಂದಳು. ಇಲ್ಲ ಇಲ್ಲ ಅಂತ ಹಂಗೆ ಚಮಕ್ ಕೊಡ್ತಾಯಿದ್ದೆ ಅವಳಿಗೆ. ಊಟ ಮಾಡ್ಕೊ, ಅವಳು ಊಟ ಮಾಡ್ತಾಯಿಲ್ಲ, ನನ್ನ ಮಗಳೇ ಊಟ ಮಾಡಿಸ್ತಾಯಿದ್ಲು. ನೋಡಿ ಹೆಂಗೆ ಆಡ್ತಾಳೆ, ತೋರಿಸಿ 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 ನನಗೆ ಅಂತಂದ್ಬಿಟ್ಟು. ಅದಕ್ಕೆ ಇಲ್ಲ ಮಾಡ್ತಾಯಿಲ್ಲ, ಸುಮ್ಮನೆ ಊಟ ಮಾಡು, ವಾಕ್ ಹೋಗಬೇಕು ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅವಳು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಆಟ ಆಡ್ಕೊಂಡು ಆಟ ಆಡ್ಕೊಂಡು ತಿಂತಾಯಿದ್ಲು. ನೋಡಿ ಹೆಂಗೆ ತಿಂತಾಳೆ, ತಿಂತಾಳೆ ಓಡಾಡ್ತಾಳೆ, ತಿಂತಾಳೆ ಓಡಾಡ್ತಾಳೆ. ಇನ್ನೇನು ಆ ಹುಡುಗಿ ಎಷ್ಟು ಸಣ್ಣ ಇದ್ದಾಳೆ ನೋಡಿ, ಇನ್ನೇನು ಮೈ ಎತ್ತುತ್ತೆ ನೋಡಿ, ಹಂಗೆಲ್ಲ ಎಗ್ರಾಡ್ಕೊಂಡು ಆಟ ಆಡ್ತಾಳೆ, ಇನ್ನೇನು ಊಟ ಸೇರುತ್ತೆ ಅವಳ ಮೈಗೆ. ಅಯ್ಯೋ ಎಷ್ಟೇ ಸಖತ್ತು ಆಟ ಆಡ್ತಾಳೆ ಫ್ರೆಂಡ್, ಒಂದು ಹತ್ರ ನಿಲ್ಲಲ್ಲ ಅವಳು. ಸಖತ್ತು ತೀಟೆ, ಸಖತ್ತು ತುಂಟಿ ಮಾತ್ರ, ಅಷ್ಟೇ ಹೈಪರ್ ಆ್ಯಕ್ಟಿವ್ ಇದ್ದಾಳೆ ಅವಳು, ಸೂಪರ್ ಇದ್ದಾಳೆ ಮಾತ್ರ. ಇಷ್ಟೇ ಫ್ರೆಂಡ್ ನನ್ನ ವೀಡಿಯೋ. ನಾನು ಆದಷ್ಟು ವೀಡಿಯೋ ದಿನ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಮಾಡೇ ಮಾಡ್ತೀನಿ. ನಾನು 2025ಕ್ಕೆ ನಾನು ಒಳ್ಳೆ ಯೂಟ್ಯೂಬರ್ ಆಗಬೇಕನ್ನೋದೇ ನನ್ನ ಆಸೆ. ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಓಕೆನಾ? ಪ್ಲೀಸ್ ಮಾಡ್ತೀರಲ್ಲ, ಏನೋ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ನನಗಂತೂ ಯಾರೂ ಸಪೋರ್ಟ್ ಮಾಡಿಲ್ಲ, ನೀವೇ ನನಗೆ ಸಪೋರ್ಟ್ ಮಾಡಿ ನನ್ನನ್ನು ಬೆಳೆಸಬೇಕು ಅನ್ನೋದು ನನ್ನ ಆಸೆ. 2025ಕ್ಕೆ ಇದೊಂದು ಗುರಿ ನಾನು ಇಟ್ಕೊಂಡಿದ್ದೀನಿ, ಒಂದು ಒಳ್ಳೆ ಯೂಟ್ಯೂಬರ್ ಆಗಬೇಕು ನಾನು ಅಂತ ಅಂದ್ಬಿಟ್ಟು ಸಕ್ಸಸ್ ಮಾಡಲೇಬೇಕು ಅಂದ್ಬಿಟ್ಟು ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಪ್ಲೀಸ್ ಮಾಡಿ ಅಂತ <laughs> ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಸಲ ರಿಕ್ವೆಸ್ಟ್ ಮಾಡ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ, ಓಕೆನಾ? ಪ್ಲೀಸ್ ಫ್ರೆಂಡ್. ನೋಡಿ ಎಷ್ಟು ಆಟ ಆಡ್ತಾ ಇದ್ದಾಳೆ, ತಿಂತಾನೇ ಇಲ್ಲ, ತಿಂತಾಳೆ ಆಟ ಆಡ್ತಾಳೆ, ತಿಂತಾಳೆ ಆಟ ಆಡ್ತಾಳೆ.
ತಿನ್ಕೋ ಬೇಗ. ಏಯ್ ಹೋಗಂಗಾರೆ ನಿಮ್ಮಲ್ಲಿ ತಿನ್ಕೋಬೇಕು.
ನನ್ನ ಮಗಳು ಅಮ್ಮ ನೋಡುವ ಹೆಂಗೆ ಆಡ್ತಾಳೆ ಅಂತ ಅವಳು ನನ್ನ ಮಗಳು ಹೇಳ್ತಾ ಇದ್ಲು.
ಅಷ್ಟು ತಿನ್ಕೋಬೇಕು, ಅಷ್ಟು ತಿನ್ಕೊಂಡ್ರೆ ವಾಕ್ ಕರ್ಕೊಂಡು ಹೋಗೋದಿಲ್ಲ, ಕರ್ಕೊಂಡು ಹೋಗಲ್ಲ.
ಅಯ್ಯೋ ಎಷ್ಟು ಆಟ ಆಡ್ತಾಳೆ ನೋಡಿ. ಒಂದು ಸ್ವಲ್ಪ ನೀರು ಕುಡಿತಾಳೆ, ಒಂದು ತುತ್ತು ತಿಂತಾಳೆ, ಒಂದು ಸ್ವಲ್ಪ ನೀರು ಕುಡಿತಾಳೆ, ಒಂದು ಸ್ವಲ್ಪ ಒಂದು ತುತ್ತು ತಿಂತಾಳೆ, ಈ ಥರ ಮಾಡ್ತಾಳೆ.
ನೀರು ಕುಡಿಬೇಡ, ಬರೀ ನೀರೇ ಕುಡಿತೀಯಲ್ಲ, ಊಟದ ಮಧ್ಯೆ ನೀರು ಕುಡಿಬಾರ್ದು ಗೊತ್ತಾ?
ಅಯ್ಯೋ ರಾಮ.
ನೋಡಿ ಫ್ರೆಂಡ್, ಊಟ ಎಲ್ಲ ಆಯಿತು, ವಾಕ್ ಹೋಗ್ತಾ ಇದ್ರಿ ಮೂರು ಜನ.
ಇವತ್ತು ಸ್ಪೆಷಲ್.
ಅಲ್ಲ ಸನು, ಇವತ್ತು ಇವಳು ಬರ್ತಾವಳೆ, ಒಂದೊಂದು ದಿನ ಮಲಗ್ಬಿಡ್ತಾಳೆ, ಇವತ್ತು ಬರ್ತಾವಳೆ ಎದ್ದಿದ್ದು ಇಷ್ಟೊತ್ತರ್ಗು.
ಅವ್ರ ಅಪ್ಪಂಗೆ ಇವತ್ತು ಏನಂತಾರೆ ಪಾಕಲ್ಲಿ ಗೊತ್ತಾ ಫ್ರೆಂಡ್ಸ್, ನಾನು ಊಟ ಮಾಡಿಬಿಟ್ಟು ಅವ್ರ ಜೊತೆ ವಾಕಿಂಗ್ ಹೋಗಿ ಬರ್ತೀನಿ, ಇನ್ನೊಂದು ಮನೆಗೆ ಅಂತ
ಅದಕ್ಕೆ ಇವತ್ತು ಅದು ಸನು
ನಮ್ಮ ಅಮ್ಮಂಗೆ ಹೇಳ್ದೆ.
ಹೇಳ್ದ, ಅವ್ರ ಅಮ್ಮಂಗೆ ಹೇಳಿಲ್ವಂತೆ, ಅರ್ಧ ದಾರಿಗೆ ಬಂದ್ಮೇಲೆ ಹೇಳ್ತಾವಳೆ ನಮ್ಮ ಅಮ್ಮಂಗೆ ಹೇಳೇ ಬಂದಿಲ್ಲ ಅಂತ. Okay friend, bye, good night. Walk ಹೋಗಿ ಬಂದು ಮಲ್ಕೊತೀವಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್, ಗುಡ್ ನೈಟ್. ಹಾಂ ಹೇಳು ಸೋನು, ನಮ್ಮ ಆಂಟಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಫ್ರೆಂಡ್ಸ್, ನಮ್ಮ ಅಮ್ಮನ್ನ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Thank you.
Bye.
Site.
ಅದೇನಪ್ಪ ಅದು?
ಏನು?
Sweet dreams. Sweet dream.
ಹೊಸ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ. Thank you, bye.
ಹೊಸ ವರ್ಷದಿಂದ ಫ್ರೆಂಡ್ಸ್, ಹೊಸ ಜೀವನ ಸ್ಟಾರ್ಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ.
ದೊಡ್ಡವ್ರು ಹೇಳ್ತಾರೆ ಕೇಳಿ.
ನನ್ನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ.
ಏಯ್, bye friends.
Bye friends.
Bye bye.
Tata, bye bye, see you, sweet dreams.
ನೋಡಿ ಫ್ರೆಂಡ್, ನನ್ನ ಮಗಳು ಕ್ರೀಮ್ ಹಚ್ತಾಳೆ ಮುಖಕ್ಕೆ. ನೈಟ್ ಕ್ರೀಮ್ ಹಚ್ಕೋತೀನಿ ನಾನು, ಅವಳು ಹಚ್ತಾಳೆ. ನೋಡಿ ಫ್ರೆಂಡ್, ಸಾಕು ಬಿಡು. ಎಂಥ ಮಗಳು, ಎಂಥ ಮಗಳು. Okay, bye.